ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಸ್ಪಿಟಲ್ ಎದುರು ಬೈಕ್ ನಿಲ್ಲಿಸಿ ಸಿರಿ ಹಾಗೂ ಸುದೀಪ್ ಇಬ್ಬರು ಒಳನಡೆದರು. ರಿಸೆಪ್ಷನಿಸ್ಟ್ ಬಳಿ ಬಂದವರು ಡಾಕ್ಟರ್ ಅಚ್ಯುತ್ ನಾಗ್ ಅವರನ್ನು ಮೀಟ್ ಮಾಡಬೇಕು ಎಂದು ಹೇಳಿದಳು ಸಿರಿ. ಯಾರು ಫೊರೆನ್ಸಿಕ್ ಡಾಕ್ಟರ್ ಅಚ್ಯುತ್ ನಾಗ್ ಅವರನ್ನು ಮೀಟ್ ಮಾಡಬೇಕಾಗಿತ್ತಾ ನೀವು ಎಂದು ಪುನಃ ಕನ್ಫರ್ಮ್ ಮಾಡಿಕೊಳ್ಳುವಂತೆ ಕೇಳಿದಳು ರಿಸೆಪ್ಷನಿಸ್ಟ್. ಅವಳ ಪ್ರಶ್ನೆಗೆ ಹೌದು, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ತಗೋಬೇಕಾಗಿತ್ತು ಎಂದಳು ಸಿರಿ. Okay madam, 2 minutes wait ಮಾಡಿ, ಅವರು ಫ್ರೀ ಇದ್ದಾರೋ ಅಥವಾ ಬ್ಯುಸಿ ಇದ್ದಾರೋ ಎಂದು ತಿಳಿದುಕೊಳ್ಳುತ್ತೇನೆ ಎಂದಳು. ಅವಳ ಮಾತಿಗೆ ಸರಿ ಎಂದು ತಲೆ ಆಡಿಸಿದವರು ಅಲ್ಲೇ ರಿಸೆಪ್ಷನ್ ಹತ್ತಿರ ಇದ್ದ ಕುರ್ಚಿಯ ಮೇಲೆ ಹೋಗಿ ಕುಳಿತುಕೊಂಡರು. ಯಾರಿಗೋ ಕಾಲ್ ಮಾಡಿ ವಿಚಾರಿಸಿದವಳು ಬಳಿಕ ಸಿರಿಯನ್ನು ಕೂಗಿ ಕರೆದು, ಮೇಡಮ್ ಅವರು ಫ್ರೀ ಇದ್ದಾರೆ, ಸೆಕೆಂಡ್ ಫ್ಲೋರಿನ ರೂಮ್ ನಂಬರ್ 6ಗೆ ಹೋಗಿ ಎಂದು ಹೇಳಿದಾಗ ಅವಳಿಗೆ ಧನ್ಯವಾದ ತಿಳಿಸಿ ಅತ್ತ ಕಡೆ ಹೊರಟರು ಇಬ್ಬರು. ಎಕ್ಸ್ಕ್ಯೂಸ್ ಮೀ ಸರ್ ಎಂದು ಬಾಗಿಲಲ್ಲಿ ನಿಂತು ಪರ್ಮಿಷನ್ ಕೇಳಿದಾಗ ಒಳಗೆ ಬರುವಂತೆ ಅನುಮತಿ ಸೂಚಿಸಿದರು ಡಾಕ್ಟರ್ ಅಚ್ಯುತ್ ನಾಗ್. ಒಳಗೆ ಬಂದು ಅವರು ಕುಳಿತುಕೊಳ್ಳಲು ಪರ್ಮಿಷನ್ ಕೊಟ್ಟ ನಂತರ, myself Siri, he is my friend Sudeep ಎಂದು ಇಬ್ಬರ ಪರಿಚಯ ಮಾಡಿಕೊಂಡಳು. ಹೇಳಿ, ಏನು ವಿಷಯ, ಏನಾಗಬೇಕಾಗಿತ್ತು ಎಂದು ನೇರ ವಿಷಯಕ್ಕೆ ಬಂದರು ಡಾಕ್ಟರ್ ಅಚ್ಯುತ್ ನಾಗ್. ಆಗ ಡಾಕ್ಟರ್, ಕೆಲವು ದಿನಗಳ ಹಿಂದೆಯಷ್ಟೇ IAS officer Jayaprakash ಅವರ ಸಾವಾಗಿತ್ತು ಆ್ಯಂಡ್ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ನೀವೇ ಕೊಟ್ಟಿರೋದು ಅಲ್ವಾ ಎಂದು ಕೇಳಿದಾಗ ಇಷ್ಟು ಹೊತ್ತು ನಾರ್ಮಲ್ ಆಗಿ ಇದ್ದವನ ಫೇಸ್ ಗಂಭೀರವಾಯಿತು. ಸ್ವಲ್ಪ ಹೊತ್ತು ನೆನಪಿಸಿಕೊಂಡವನಂತೆ ನಟಿಸಿದವರು, ಹಾಂ ಹೌದು, ನಾನೇ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಸರ್ಟಿಫೈ ಮಾಡಿದ್ದು ಎಂದರು. ಆ ರಿಪೋರ್ಟ್ಸ್ ಎಲ್ಲವೂ ಸರಿ ಇದೆಯಾ ಡಾಕ್ಟರ್ ಎಂದು ಪ್ರಶ್ನೆ ಕೇಳಿದಳು. ಆಗ ಆ ಡಾಕ್ಟರ್ ಉಬ್ಬು ಬೆಸೆದು, what you mean? Post mortem ರಿಪೋರ್ಟ್ನ ಹೇಗೆ ಹೇಗೋ ರೆಡಿ ಮಾಡಿಕೊಡೋದಕ್ಕೆ ಆಗುತ್ತಾ? ಎಲ್ಲವನ್ನೂ ಪರಿಶೀಲಿಸಿದ ನಂತರ ಅದು ಸರಿಯಾಗಿದೆ ಎಂದ ಮೇಲೇ ಅದನ್ನು ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡಿರುವುದು ನಾನು ಎಂದವರ ಮಾತುಗಳು ಸ್ವಲ್ಪ ಕೋಪದಿಂದ ಕೂಡಿತ್ತು. ಆದರೆ ಅದು ಸುಳ್ಳು ಎನ್ನುವುದು ಈಗಾಗಲೇ ಸಿರಿ ಹಾಗೂ ಸುದೀಪ್ ಇಬ್ಬರಿಗೂ ಗೊತ್ತಿದ್ದರಿಂದ, ಇಲ್ಲ ಡಾಕ್ಟರ್, ನಮಗೆ ಹಾಗೆ ಅನಿಸುತ್ತಿಲ್ಲ, ಈ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಏನೋ ತಪ್ಪಾಗಿದೆ ಎಂದು ದೃಢವಾಗಿ ಹೇಳಿದನು ಸುದೀಪ್. ಅವನ ದೃಢವಾದ ಮಾತುಗಳನ್ನು ಕೇಳಿದವರು, ಒಂದು ಸಾರಿ ಹೇಳಿದರೆ ಅರ್ಥ ಆಗಲ್ವಾ ನಿಮಗೆ? ಫಸ್ಟ್ ಆಫ್ ಆಲ್ ನೀವು ಯಾರ್ರೀ ನಮ್ಮ ಕೆಲಸದ ಬಗ್ಗೆ ಪ್ರಶ್ನೆ ಮಾಡೋಕ್ಕೆ? ಬಂದವರಿಗೆಲ್ಲ ಉತ್ತರ ಕೊಟ್ಟುಕೊಂಡು ಕೂರುವಷ್ಟು ಸಮಯ ನಮಗಿಲ್ಲ, ಸುಮ್ಮನೆ ಎದ್ದು ಹೋಗಿ ಇಲ್ಲಿಂದ ಎಂದು ಈ ಬಾರಿ ಸ್ವಲ್ಪ ಧ್ವನಿ ಏರಿಸಿ ರೇಗಿದರು. ಡಾಕ್ಟರ್, ಅವರ ಮಗಳಾಗಿ ಅವರ ಸಾವು ನ್ಯಾಯಬದ್ಧವಾಗಿದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಳುವುದು ನನ್ನ ಕರ್ತವ್ಯ. ಹಾಗಾಗಿ ನಿಮ್ಮ ಬಳಿ ಕೇಳುತ್ತಿದ್ದೇನೆ. ನನಗೆ ಗೊತ್ತಿರುವ ಪ್ರಕಾರ ಅವರಿಗೆ ಫಸ್ಟ್ ಸ್ಟೇಜ್ ಕ್ಯಾನ್ಸರ್ ಇದ್ದಿದ್ದು ಆ್ಯಂಡ್ ಅದಕ್ಕೆ ಅವರು ಟ್ರೀಟ್ಮೆಂಟ್ ಸಹ ತೆಗೆದುಕೊಳ್ಳುತ್ತಿದ್ದರು ಎನ್ನುವುದಕ್ಕೆ ಈ ರಿಪೋರ್ಟ್ಸ್ಗಳೇ ಸಾಕ್ಷಿ. ಬಟ್ ನೀವು ಕೊಟ್ಟಿರುವ ರಿಪೋರ್ಟ್ಸ್ನಲ್ಲಿ ಕ್ಯಾನ್ಸರ್ ಮೀರಿ ಹೋಗಿದೆ ಎಂದು ಮೆನ್ಷನ್ ಮಾಡಿದ್ದೀರಾ. ಈ ರಿಪೋರ್ಟ್ಗೂ ಆ ರಿಪೋರ್ಟ್ಸ್ಗೂ ಜಸ್ಟ್ 15 ಡೇಸ್ ವ್ಯತ್ಯಾಸ ಅಷ್ಟೇ. ಬರೀ 15 ದಿನದಲ್ಲಿ ಕ್ಯಾನ್ಸರ್ ಮೀರಿ ಹೋಗಲು ಸಾಧ್ಯವೇ? ಇದಕ್ಕೆ ನನಗೆ ಉತ್ತರ ಬೇಕು. ಹೇಳಿ doctor, how it is possible ಎಂದು ಧೈರ್ಯವಾಗಿ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಾಗ ಅವಳ ಪ್ರಶ್ನೆಗೆ ಡಾಕ್ಟರ್ ಅಚ್ಯುತ್ ನಾಗ್ ಬೆವರೋಕೆ ಶುರುವಾದನು. ತಮ್ಮ ಹಣೆಯ ಮೇಲೆ ಮೂಡಿದ ಬೆವರ ಹನಿಗಳನ್ನು ಕರ್ಚೀಫ್ನಿಂದ ಒರೆಸಿಕೊಂಡವರು ಟೇಬಲ್ ಮೇಲೆ ಇದ್ದ ನೀರನ್ನು ಸಹ ಘಟಘಟನೆ ಕುಡಿದು ಮುಗಿಸಿದರು. ನಂತರ, ನೋಡಿ, ಆ ರಿಪೋರ್ಟ್ಸ್ಗಳೇ ಎಲ್ಲೋ ತಪ್ಪಾಗಿರಬೇಕು. ನಾನು ಕೊಟ್ಟ ರಿಪೋರ್ಟ್ಸ್ಗಳಲ್ಲಿ ಯಾವುದೇ ತರಹದ ಮಿಸ್ಟೇಕ್ಗಳಿಲ್ಲ. ನನಗೆ ಈಗ ಮತ್ತೊಂದು ಕೆಲಸ ಇದೆ, ನೀವಿನ್ನು ಹೊರಡಿ. ಕೇಳಿದ್ದರ ಬಗ್ಗೆಯೇ ಕೇಳಿ ಕೇಳಿ ನನ್ನ ಟೈಮ್ ವೇಸ್ಟ್ ಮಾಡಬೇಡಿ ಎಂದು ಹೇಳಿದಾಗ ಸುದೀಪ್ ಮತ್ತೇನನ್ನೋ ಹೇಳಲು ಹೊರಟವನ ಕೈ ಅದುಮಿ ಸುಮ್ಮನಿರು ಎನ್ನುವಂತೆ ಸನ್ನೆ ಮಾಡಿದಳು ಸಿರಿ. ನಂತರ ಏನೂ ಮಾತನಾಡದೆ ಸುದೀಪ್ನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಬಂದರು. ಹಾಸ್ಪಿಟಲ್ನಿಂದ ಹೊರಗೆ ಬಂದ ಸುದೀಪ್ ಬೈಕ್ ಇದ್ದಲ್ಲಿಗೆ ನಡೆದರು. ಆಗ ಸಿರಿ, ಯಾಕೆ ನನ್ನ ಮಾತಾಡೋಕ್ಕೆ ಬಿಡದೆ ತಡೆದೆ ನೀನು? ಅವನು ಬೆವರಿರೋ ಮುಖ ನೋಡಿದ್ರೇ ಗೊತ್ತಾಗುತ್ತಿತ್ತು ಅವನು ಹೇಳುತ್ತಿರುವುದು ಸುಳ್ಳು ಎಂದು. ಆದರೂ ಯಾಕೆ ನೀನು ಹಾಗೆ ಕರೆದುಕೊಂಡು ಬಂದಿದ್ದು? ಇಲ್ಲಿಗೆ ಬಂದಿದ್ದಕ್ಕೂ ಏನೂ ಪ್ರಯೋಜನವಾಗಲಿಲ್ಲ. ಯಾವ ವಿಷಯವೂ ಗೊತ್ತೇ ಆಗಲಿಲ್ಲ. ಅಂಕಲ್ದು ಕೊಲೆ ಎಂದು ಕಂಡುಹಿಡಿಯೋಕೆ ಎಂದು ಇದ್ದಿದ್ದು ಇದೊಂದೇ ಕ್ಲೂ. ಬಟ್ ಅದರಿಂದಲೂ ಏನೂ ಯೂಸ್ ಆಗಲಿಲ್ಲ ಎಂದು ತನ್ನ ಅಸಮಾಧಾನವನ್ನು ಹೊರಹಾಕುತ್ತಿದ್ದನು. ನಾವು ಇನ್ನೂ ಎಷ್ಟು ಹೊತ್ತು ಅಲ್ಲೇ ಇದ್ದುಕೊಂಡು ಕೇಳಿದರೂ ಅಷ್ಟೇ, ಅವನು ಬಾಯ್ಬಿಟ್ಟು ಸತ್ಯ ಹೇಳುತ್ತಿರಲಿಲ್ಲ. ಹೀಗೆ ನಮ್ಮ ಮೇಲೆ ರೇಗಾಡಿ ಕಳುಹಿಸುತ್ತಿದ್ದ ಅಷ್ಟೇ ಎಂದು ಏನನ್ನೋ ಯೋಚಿಸುತ್ತಾ ಹೇಳಿದಳು ಸಿರಿ. ಅವಳ ಮಾತು ಸುದೀಪ್ಗೂ ಸರಿ ಎನಿಸಿದಾಗ ಭಾರವಾದ ಉಸಿರು ದೊಬ್ಬಿ, ಸರಿ ಬಾ ಕೂತ್ಕೋ ಎಂದು ಬೈಕ್ ಹತ್ತಿ ಕುಳಿತನು. ಇಲ್ಲ, ಒಂದು 10 ನಿಮಿಷ ಇರು, ಹೋಗೋಣ ಎಂದವಳು ತನ್ನ ವಾಚ್ ನೋಡಿಕೊಂಡು ಬೈಕಿಗೆ ಒರಗಿ ನಿಂತಳು. ಬಂದ ಕೆಲಸ ಮುಗೀತಲ್ಲ, ಮತ್ತೆ ಇಲ್ಲಿ ಇದ್ದು ಏನು ಮಾಡುತ್ತೀಯಾ, ಬಾ ಹೋಗೋಣ ಎಂದನು. ಏನೂ ಕ್ಲೂನೇ ಸಿಗದೆ ಹಾಗೆ ಹೀಗೆ ವಾಪಸ್ ಹೋಗೋಕ್ಕೆ ಆಗುತ್ತೆ? ಸ್ವಲ್ಪ ಹೊತ್ತು ವೇಟ್ ಮಾಡು, ಹೋಗೋಣ ಎಂದವಳು ಮಾತಿಗೆ ಸುದೀಪ್ನ ಹುಬ್ಬುಗಳು ಬೆಸೆದವು. ಏನು ಹೇಳ್ತಾ ಇದ್ದೀಯಾ ಸಿರಿ, ಸ್ವಲ್ಪ ಅರ್ಥ ಆಗೋ ಹಾಗೆ ಬಿಡಿಸಿ ಹೇಳು. ಇಲ್ಲಿ ನಿಂತುಕೊಂಡರೆ ಯಾವ ಕ್ಲೂ ಸಿಗುತ್ತೆ ನಿನಗೆ? ಗೊಂದಲದಲ್ಲಿಯೇ ಪ್ರಶ್ನಿಸಿದನು. ಗೊತ್ತಾಗುತ್ತೆ ಇರು ಎಂದವಳು 10 ನಿಮಿಷದ ಬಳಿಕ ಸರಿ, ನಾನು ಒಳಗೆ ಹೋಗಿ ಬರ್ತೀನಿ, ನೀನಿಲ್ಲೇ ಇರು ಎಂದವಳು ಮತ್ತೆ ಹಾಸ್ಪಿಟಲ್ ಒಳಗೆ ನಡೆದಳು. ಅತ್ತ ಕಡೆ ಸಿರಿ ಹಾಗೂ ಸುದೀಪ್ ಹೊರಗೆ ಹೋದ ಮೇಲೆ ಯಾರಿಗೋ ಕಾಲ್ ಮಾಡಿದನು ಡಾಕ್ಟರ್ ಅಚ್ಯುತ್ ನಾಗ್. ಹಲೋ ಸರ್, ಒಂದು ಇಂಪಾರ್ಟೆಂಟ್ ನ್ಯೂಸ್ ಇದೆ. ಮೊನ್ನೆ ಮೊನ್ನೆಯಷ್ಟೇ IAS ಅಧಿಕಾರಿ ಜಯಪ್ರಕಾಶ್ ಸತ್ತೋದ್ನಲ್ಲ, ಅದೇ ನೀವು ಅವನದು ಕೊಲೆಯಲ್ಲ ಸೂಸೈಡ್ ಅಂತ ಫೇಕ್ ರಿಪೋರ್ಟ್ ರೆಡಿ ಮಾಡೋಕೆ ಹೇಳಿ ಮಾಡಿಸಿದ್ರಲ್ಲ, ನೆನಪಾಯ್ತಾ ಎಂದು ಅತ್ತ ಕಡೆ ಇರುವವನಿಗೆ ಮರೆತು ಹೋಗಿರೋದನ್ನು ನೆನಪು ಮಾಡುವ ಹಾಗೆ ಹೇಳಿ ನೆನಪಿಸಿದ. ಅತ್ತ ಕಡೆಯಿಂದ ಅವನು ಹೇಳಿದ ಮಾತಿಗೆ, ಓ ನಿಮಗೂ ನೆನಪಿದೆಯಾ, ನಾನೆಲ್ಲೋ ಮರೆತು ಹೋಗಿರಬೇಕು ಅಂತ ಹೇಳಿದೆ. ಮತ್ತೆ ವಿಷಯ ಏನು ಗೊತ್ತಾ ಸರ್, ಅವನ ಮಗಳು ಇವತ್ತು ನನ್ನನ್ನು ಹುಡುಕಿಕೊಂಡು ಹಾಸ್ಪಿಟಲ್ಗೆ ಬಂದಿದ್ದಳು.
ಅವಳಿಗೆ ಅವರಪ್ಪನದ್ದು ಆತ್ಮಹತ್ಯೆ ಅಲ್ಲ, ಕೊಲೆ ಅನ್ನೋದು ಗೊತ್ತಾಗಿದೆ. ಒಂದು ವೇಳೆ ಅದಕ್ಕೆ ಸಾಕ್ಷಿ ಸಿಕ್ಕರೆ ನಿಮ್ಮನ್ನು ಸೇರಿಸಿ ನಾನು ಜೈಲಿಗೆ ಹೋಗಬೇಕಾಗುತ್ತದೆ ಸರ್. ಈಗ ಏನು ಮಾಡೋದು ಎಂದು ತನ್ನ ಆತಂಕವನ್ನು ಹೇಳಿಕೊಂಡ. ಅದಕ್ಕೆ ಅತ್ತ ಕಡೆಯಿಂದ ಬಂದ ಉತ್ತರ ಕೇಳಿ, ಹುಡುಗಿ ಅಂತ ನೆಗ್ಲೆಕ್ಟ್ ಮಾಡೋಕೆ ಆಗುತ್ತಾ? ಯಾವುದಕ್ಕೂ ನೀವು ಹೇಳಿದ ಹಾಗೆ ನನ್ನ ಹುಷಾರಿನಲ್ಲಿ ನಾನು ಇರ್ತೀನಿ. ಹಾಗೆ ಮೊನ್ನೆ ಒಂದು ಇದೇ ರೀತಿ ರಿಪೋರ್ಟ್ ಮಾಡೋಕೆ ಹೇಳಿದ್ರಿ, ಆ ಕೆಲಸ ಸಹ ಮುಗಿಯಿತು. ಆದರೆ ಅದಕ್ಕೆ ದುಡ್ಡೇ ಬಂದಿಲ್ವಲ್ಲ ಎಂದು ತನ್ನ ಹಿಂದೆಲೆ ಕೆರೆದುಕೊಂಡು ಕೇಳಿದನು. ಓಕೆ ಸರ್, ಪರವಾಗಿಲ್ಲ, ಇನ್ನೂ 2 ದಿನ ಬಿಟ್ಟುಕೊಂಡೇ ಅಕೌಂಟ್ಗೆ ಹಾಕಿ. ಇಷ್ಟು ದಿನ ಕಾದವನಿಗೆ ಇನ್ನು 2 ದಿನ ಕಾಯೋಕೆ ಆಗಲ್ವಾ ಎಂದು ಹಲ್ಲು ಕಿರಿಯುತ್ತಾ ಹೇಳಿದವನು ನಂತರ ಕಾಲ್ ಕಟ್ ಮಾಡಿದ. ಅಷ್ಟರಲ್ಲಿ ಒಳಗೆ ಬರ್ಬೋದಾ ಸರ್ ಎನ್ನುವ ಸಿರಿಯ ಧ್ವನಿಗೆ ಬಾಗಿಲ ಕಡೆ ನೋಡಿದವನಿಗೆ ಉಸಿರು ಗಂಟಲಲ್ಲೇ ಸಿಕ್ಕಿಕೊಂಡ ಅನುಭವವಾಯಿತು. ಗಾಬರಿ ಹೊತ್ತ ಕಣ್ಣುಗಳಲ್ಲಿಯೇ ಅವಳ ಕಡೆ ನೋಡುತ್ತಾ ಉಳಿದು ಬಿಟ್ಟನು.